ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ರಾಜ್ಯ ಸಮಿತಿ ಬೆಂಗಳೂರು ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು.
ABG Ramji ಅಂದರೆ Viksit Bharat Guarantee for Rozgar and Ajeevika Mission Gramin ಈ ಒಂದು ಸಂಸ್ಥೆಯ ಹೆಸರ ಮೇಲೆ ಒಂದು ಜಾಹೀರಾತು ಪ್ರಕಟಣೆಯಾಗಿದ್ದು, ಆ ಜಾಹೀರಾತಿನಲ್ಲಿ ಲೋಕಸಭೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯನ್ನು ರಾಜಪ್ಪ ಅಂದು ಮತ್ತು ಕರ್ನಾಟಕದ ಮುಖ್ಯ ಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಿದ್ದಪ್ಪ ಅಂದು ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮಲ್ಲಪ್ಪ ಅಂತಂದು ಬರೆದು ಮತ್ತು ಮಹಾತ್ಮ ಗಾಂಧಿಯ ಕೈಯಲ್ಲಿರ್ತಕ್ಕಂಥ ಕೋಲಿನಿಂದ ಹೊಡೆಯುವ ಒಂದು ಚಿತ್ರ ಪ್ರಕಟಿಸಿ ಅದನ್ನು ಜಾಹೀರಾತು ಮೂಲಕ ಪ್ರಕಟಿಸಿದ್ದನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ. ರಾಜಕೀಯ ರಂಗದಲ್ಲಿ ಆಡಳಿತ ಪಕ್ಷವಾಗಲಿ ಅಥವಾ ವಿರೋಧ ಪಕ್ಷವಾಗಲಿ ಟೀಕೆ ಟಿಪ್ಪಣಿಗಳು ಸಹಜ. ಆದರೆ ಅದು ಸೈದ್ಧಾಂತಿಕ ರೀತಿಯಲ್ಲಿ ಟೀಕೆಗಳಿರಬೇಕು ವಿನಾ ಅದು ಬೇರೆ ರೀತಿಯಿಂದ ಅವರಿಗೆ ವೈಯಕ್ತಿಕವಾಗಿ ಅವಮಾನಿಸತಕ್ಕಂಥ ಟೀಕೆ ಟಿಪ್ಪಣಿಗಳು ರಾಜಕಾರಣಿಗಳು ಆ ರೀತಿ ಮಾಡ್ತಕ್ಕಂಥದ್ದು ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಇವತ್ತು ವಿಶೇಷವಾಗಿ ಏನು ಮಹಾತ್ಮ ಗಾಂಧಿಯವರ ಕೈಯಲ್ಲಿಂದ ಕೋಲಿನಿಂದ ಇವತ್ತು ಮಲ್ಲಪ್ಪ ಅಂಥೇಳಿ ಖರ್ಗೆ ಅವರಿಗೆ ಇವತ್ತು ಹೊಡೆಯ ರೀತಿಯಲ್ಲಿ ಅವಮಾನಿಸಿರ್ತಕ್ಕಂಥದ್ದು ಇದು ಸನಾತನವಾದಿ ಮನುವಾದಿಗಳ ಕುತಂತ್ರ ಇವತ್ತಿಂದೇ ಅಲ್ಲ. ಬಹುಶಃ 1932ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಆಗಿನ ಇಂಗ್ಲೆಂಡಿನ ರಾಷ್ಟ್ರಪತಿಯಾಗಿರ್ತಕ್ಕಂಥ ರ್ಯಾನ್ಡೆ ಡೊನಾಲ್ಡನ್ ಅಂತಕ್ಕ ಪ್ರಧಾನಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾರತದಲ್ಲಿರ್ತಕ್ಕಂಥ ಅಸ್ಪೃಶ್ಯರ ಬದುಕಿನ ಬಗ್ಗೆ, ಅವರ ಸಾಮಾಜಿಕ ಅಸಮಾನತೆ ಬಗ್ಗೆ ಆ ಸಭೆಯಲ್ಲಿ ದುಂಡು ಮೇಜಿನ ಪರಿಷತ್ತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಘಾತವಾದ ಒಂದು ಭಾಷಣದಿಂದ ಇವತ್ತು ಬ್ರಿಟಿಷ್ ಸರ್ಕಾರ ದಲಿತರಿಗೆ ರಾಜಕೀಯ ಪ್ರತ್ಯೇಕ ಪ್ರಾತಿನಿಧ್ಯ ಏನಪ್ಪ ಅಂತಂದರೆ ಕೊಡಲು ನಿರ್ಣಯ ತೆಗೆದುಕೊಳ್ತದೆ. ಆ ನಿರ್ಣಯ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಯರವಾಡ ಜೈಲಿನಲ್ಲಿ ಬಂಧಿತರಾಗಿರ್ತಾರೆ. ಆ ಬಂಧಿತ ಆಗ್ತಕ್ಕಂಥ ಸಂದರ್ಭದಲ್ಲಿ ರ್ಯಾನ್ಲೆ ಡೊನಾಲ್ಡ್ ಅವರಿಗೆ ಮಹಾತ್ಮ ಗಾಂಧಿಯವರು ಒಂದು ಪತ್ರ ಬರೆದು, ಯಾವ ಕಾರಣಕ್ಕೂ ಏನಪ್ಪ ಅಂತಂದರೆ ನೀವು ದಲಿತರಿಗೆ ಅಂದರೆ ಅಸ್ಪೃಶ್ಯರಿಗೆ ಪ್ರತ್ಯೇಕ ಪ್ರಾತಿನಿಧಿಕ ಕೊಡ್ತಕ್ಕಂಥ ನಿರ್ಣಯ ಮಾಡಿದರೆ ಆ ನಿರ್ಣಯ ನೀವು ವಾಪಸ್ ತಗೊಳ್ಬೇಕು. ಒಂದು ವೇಳೆ ವಾಪಸ್ ತಗೊಳ್ಳದೆ ಹೋದರೆ ನಾನೇನಪ್ಪ ಅಂದ್ರೆ ಉಪವಾಸ ಸತ್ಯಾಗ್ರಹ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ನಿಟ್ಟಿನಾಗ ಪತ್ರ ಬರೀತಾರೆ. ಏನು ಇವತ್ತು ಈ ಪ್ರಕಟಣೆ ಮೂಲಕ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮಲ್ಲಪ್ಪ ಅಂತೇನು ಕರೆದಿರ, ಅದೇ ಸಂತತಿ ಆ ದಿವಸ ಏನಪ್ಪ ಅಂತಂದರೆ ಗಾಂಧಿಯವರ ಹಿಂದುಗಡೆ ಇರ್ತಕ್ಕಂಥದ್ದು. ಆ ಶಕ್ತಿನೇ ಏನಪ್ಪ ಅಂದರೆ ಇವತ್ತು ದಲಿತರಿಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಏನು ಒಂದು ಸವಲತ್ತು ಸಿಗ್ತಿತ್ತೋ ಆ ಸವಲತ್ತು ಏನಪ್ಪ ಅಂದರೆ ಕಸಿದುಕೊಂಡಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ಪುನಃ ಒಪ್ಪಂದ ಏನಪ್ಪ ಅಂದರೆ ಅದರಿಂದ ಅವರಿಗೆ ಅಧಿಕಾರ ಸಿಗತಕ್ಕಂಥದ್ದು ಏನಪ್ಪ ಅಂದರೆ ಇವತ್ತೇನಪ್ಪ ಕಸಿದುಕೊಂಡಿರ್ತಕ್ಕಂಥದ್ದು ಘಟನೆ ಏನಪ್ಪ ಅಂದರೆ ಆವಾಗ ನಡೆದಿರ್ತಕ್ಕಂಥದ್ದು. ನಾ ಹೇಳ್ತಕ್ಕಂಥ ತಾತ್ಪರ್ಯ ಇವತ್ತೇನಪ್ಪ ಅಂದ್ರೆ ನೀವು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು. ಆಗಿನ ಸಂದರ್ಭದಾಗ ಏನಪ್ಪ ಅಂದ್ರೆ ಇದೇ ಸಂತತಿ ಏನಂತಂದರೆ ಅಂಬೇಡ್ಕರ್ ಅವರಿಗೂ ಕೂಡ ಏನಪ್ಪ ಅಂದರೆ ಮಾನಸಿಕ ಹಿಂಸೆ ಕೊಟ್ಟಿರ್ತಕ್ಕಂಥದ್ದು.
Bureau report, SSV news, Kalaburagi.